ನಮಸ್ಕಾರ ಸ್ನೇಹಿತರೆ, ಐದನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಾಟದಲ್ಲಿ Sarfaraaz Khan ಹಾಗೂ Devdatt Padikal ಆರ್ಭಟಕ್ಕೆ ತತ್ತರಿಸಿದ ಇಂಗ್ಲೆಂಡ್. ಪಾದಾರ್ಪಣೆ ಪಂದ್ಯದಲ್ಲೇ ವಿಶ್ವ ದಾಖಲೆ ನಿರ್ಮಿಸಿದ ಪಡಿಕ್ಕಲ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ಧರ್ಮಶಾಲಾದಲ್ಲಿ ಆರಂಭಗೊಂಡಿರುವ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಐದನೇ ಟೆಸ್ಟ್ ಪಂದ್ಯದಲ್ಲಿ ರೋಹಿತ್ ಪಡೆಯು ಭಾರಿ ಮುನ್ನಡೆಯತ್ತ ಮುನ್ನುಗ್ಗುತ್ತಿದೆ ಸ್ನೇಹಿತರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಪ್ರವಾಸಿ ಇಂಗ್ಲೆಂಡ್ ತಂಡವು ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಕೇವಲ ಇನ್ನೂರ ಹದಿನೆಂಟು ರನ್ಗಳಿಗೆ ಅಂತ್ಯಗೊಳಿಸಿಕೊಂಡಿತು ಸ್ನೇಹಿತರೆ. ಇದಕ್ಕೆ ಪ್ರತ್ಯುತ್ತರವಾಗಿ ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಆರಂಭಿಸಿದ ಟೀಂ ಇಂಡಿಯಾವು ಉತ್ತಮ ಆಟವನ್ನ ಆಡುತ್ತಿದೆ ಸ್ನೇಹಿತರೆ. ತಂಡದ ಪರ ಆರಂಭಿಕರಾಗಿ ಕಣಕ್ಕಿಳಿದ Yashaswi Jaiswal ರವರು ಐವತ್ತೆಂಟು ಎಸೆತಗಳಿಂದ ಐವತ್ತೇಳು ರನ್ ಬಾರಿಸಿ ಮಿಂಚಿದರೆ, ಇನ್ನು ನಾಯಕ Rohith Sharma ಹಾಗೂ ಶುಭ್ಮನ್ ಗಿಲ್ ರವರು ತಲಾ ಸ್ಫೋಟಕ ಶತಕಗಳನ್ನ ಬಾರಿಸಿ ಟೀಂ ಇಂಡಿಯಾಗೆ ಆಸರೆಯಾಗಿ ನಿಂತರು ಸ್ನೇಹಿತರೆ. ರೋಹಿತ್ ರವರು ನೂರ ಅರವತ್ತೆರಡು ಎಸೆತಗಳಲ್ಲಿ ನೂರ ಮೂರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ, ಶುಭ್ಮನ್ ಗಿಲ್ ರವರು ನೂರ ಐವತ್ತು ಎಸೆತಗಳನ್ನ ಎದುರಿಸಿ ನೂರ ಹತ್ತು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಇದಾದ ನಂತರ ಬಂದ Devdatt Padikal ಹಾಗೂ Sarfaraaz Khan ರವರು ಟೀಂ ಇಂಡಿಯಾದ ಇನ್ನಿಂಗ್ಸ್ ಜವಾಬ್ದಾರಿಯನ್ನ ಹೊತ್ತುಕೊಂಡರು. ಹೌದು ಸ್ನೇಹಿತರೆ, ರಜತ್ ಪಟಿದಾರ್ ಅವರ ಬದಲಿಯಾಗಿ ಟೀಂ ಇಂಡಿಯಾದಲ್ಲಿ ಆಡುವ ಅವಕಾಶ ಗಿಟ್ಟಿಸಿಕೊಂಡಿರುವ ಕನ್ನಡಿಗ Devdatt Padikal ಧರ್ಮಶಾಲಾದ ಟೆಸ್ಟ್ನ ಎರಡನೇ ದಿನದಾಟದಲ್ಲಿ ಚೊಚ್ಚಲ ಅರ್ಧ ಶತಕ ಸಿಡಿಸಿ ಮಿಂಚಿದ್ದಾರೆ. ಕೇವಲ ಎಂಬತ್ಮೂರು ಎಸೆತಗಳಲ್ಲಿ ಅರ್ಧ ಶತಕ ಪೂರೈಸಿದ ಪಡಿಕ್ಕಲ್ ಎಂಟು ಅದ್ಭುತ ಬೌಂಡರಿ ಹಾಗೂ ಒಂದು ಸಿಕ್ಸರ್ಗಳನ್ನ ಸಹ ಬಾರಿಸಿದ್ದಾರೆ ಸ್ನೇಹಿತರೆ. ಅಲ್ಲದೆ Sarfaraaz Khan ರವರೊಂದಿಗೆ ಪಡಿಕ್ಕಲ್ ರವರು ಶತಕದ ಜೊತೆಯಾಟವನ್ನ ಕೂಡ ನಡೆಸಿ ತಂಡದ ಮುನ್ನಡೆಯನ್ನ ದ್ವಿಶತಕದತ್ತ ಕೊಂಡೊಯ್ದರು ಸ್ನೇಹಿತರೆ. ಶತಕ ಸಿಡಿಸಿ ಆಡುತ್ತಿದ್ದ ರೋಹಿತ್ ಹಾಗೂ ಗಿಲ್ ರವರ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ್ದ ಟೀಂ ಇಂಡಿಯಾಗೆ ಆಸರೆಯಾದ ಪಡಿಕ್ಕಲ್ ಮತ್ತು Sarfaraaz Khan ತಲಾ ಅರ್ಧ ಶತಕ ಸಿಡಿಸಿ ತಂಡವನ್ನ ಮತ್ತೊಮ್ಮೆ ಟ್ರ್ಯಾಕ್ಗೆ ತಂದರು. ಅಂತಿಮವಾಗಿ ಎರಡನೇ ದಿನದಾಟದ ಮೂರನೇ ಸೆಷನ್ನಲ್ಲಿ ಶೋಯಬ್ ಬಶೀರ್ ಅವರಿಗೆ ಬಲಿಯಾದ Devdatt Padikal ತಮ್ಮ ಇನ್ನಿಂಗ್ಸ್ನಲ್ಲಿ ನೂರ ಮೂರು ಎಸೆತಗಳನ್ನು ಎದುರಿಸಿ ಹತ್ತು ಬೌಂಡರಿ ಹಾಗೂ ಒಂದು ಸಿಕ್ಸರ್ ಸಹಿತ ಅರವತ್ತೈದು ರನ್ ಕಲೆ ಹಾಕಿದರು ಸ್ನೇಹಿತರೆ. ಇನ್ನಿವರಿಗೆ ಸಾಥ್ ನೀಡಿರುವ Sarfaraaz Khan ಕೂಡ ಕೇವಲ ಅರವತ್ತು ಎಸೆತಗಳಲ್ಲಿ ಐವತ್ತಾರು ರನ್ ಬಾರಿಸಿ ಮಿಂಚಿದರು ಸ್ನೇಹಿತರೆ. ಸದ್ಯ ಈ ವಿಡಿಯೋ ರೆಕಾರ್ಡ್ ಮಾಡುವ ವೇಳೆ ಟೀಂ ಇಂಡಿಯಾವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ನಾನ್ನೂರ ಇಪ್ಪತ್ತೇಳು ರನ್ಗಳಿಗೆ ಏಳು ವಿಕೆಟ್ ಕಳೆದುಕೊಂಡಿದೆ ಸ್ನೇಹಿತರೆ. ಇದರೊಂದಿಗೆ ಟೀಂ ಇಂಡಿಯಾವು ಐದನೇ ಟೆಸ್ಟ್ ಪಂದ್ಯದಲ್ಲಿ ಇನ್ನೂರ ಒಂಬತ್ತು ರನ್ಗಳ ಬೃಹತ್ ಮುನ್ನಡೆಯನ್ನ ಪಡೆದುಕೊಂಡಿದೆ ಅಂತ ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ಪಡಿಕ್ಕಲ್ ರವರ ಈ ಅದ್ಭುತ ಆಟದ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.